Hi guys, welcome back to Chandrakala Vlogs. ಇವತ್ತಿನ ದಿನ ದೀಪದ ವಿಶೇಷತೆ, ದೀಪದ ಬಗ್ಗೆ ಮಾಹಿತಿ, ಯಾಕೆ ದೀಪವನ್ನು ಮನೆಯಲ್ಲಿ ಬೆಳಗಿಸ್ತಾರೆ, ಅದರ ವಿಶೇಷತೆ ಏನು, ಅದರ ಪ್ರಯೋಜನಗಳೇನು, ಯಾವ ದೀಪದಲ್ಲಿ ಯಾವ ದೇವತೆ ನೆಲೆಯಾಗಿರ್ತಾಳೆ, ಅದರ ಪ್ರಯೋಜನಗಳೇನು ಅನ್ನೋದನ್ನು ತಿಳಿತಾ ಹೋಗೋಣ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅದರ ಹಿನ್ನೆಲೆಯನ್ನು ತಿಳಿತಾ ಹೋಗಬೇಕಾಗತ್ತೆ. ನಾನು ಅದನ್ನು ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇನ್ನು ದೀಪವನ್ನು ದೀಪವನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಯಾವಾಗಲೂ ಪರಿಶುದ್ಧವಾಗಿರುವಂಥ ಆಳವಾಗಿರುವಂಥ ದೀಪವನ್ನು ತಗೋಬೇಕು ಅಂತ ಹೇಳ್ತಾರೆ. ಯಾಕೆ ಆ ಥರ ಹೇಳ್ತಾರೆ ಅಂದರೆ, ಅದರಲ್ಲಿ ಬ್ರಹ್ಮದೇವ ನೆಲೆಯಾಗಿರ್ತಾರೆ ಅನ್ನೋ ಒಂದು ಕಾರಣದಿಂದ ನಾವು ದೀಪವನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಎಲ್ಲೂ ಭಿನ್ನ ಆಗದೇ ಇರುವಂಥದ್ದನ್ನು ಪರಿಶುದ್ಧವಾಗಿರುವಂಥ ದೀಪವನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ಆ ಆಳವಾಗಿರುವಂಥ ದೀಪವನ್ನೇ ಯಾಕೆ ತಗೋಬೇಕು ಅಂತ ಅಂದರೆ, ಆ ದೀಪಕ್ಕೆ ಎಣ್ಣೆಯನ್ನು ಹಾಕ್ತೀವಲ್ಲ, ಆ ಎಣ್ಣೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾರೆ ಅನ್ನೋ ಒಂದು ಕಾರಣದಿಂದ ನಾವು ದೀಪವನ್ನು ಆಳವಾಗಿ ತುಂಬ ಎಣ್ಣೆ ಇರುವಂಥದ್ದು, ಆಳವಾಗಿ ಅಂದರೆ ಎಣ್ಣೆ ಜಾಸ್ತಿ ಹಿಡಿಯುವಂಥ ದೀಪ ಅಂತ ಅರ್ಥ. ಇನ್ನು ಆ ದೀಪದಲ್ಲಿ ದೀಪದ ಎಣ್ಣೆಯಲ್ಲಿ ಮಹಾಲಕ್ಷ್ಮಿ ಇರೋ ಕಾರಣದಿಂದ ಆದಷ್ಟು ಕೆಲವರು ಅದಕ್ಕೆ ಪಚ್ಚಕರ್ಪೂರ, ಗಂಧ, ಅಕ್ಷತೆಗಳನ್ನು ಹಾಕಿ ದೀಪವನ್ನು ಹಚ್ತಾರೆ. ಇನ್ನು ಆ ಬತ್ತಿಯಲ್ಲಿ ವಾಸುದೇವ ನೆಲೆಯಾಗಿರ್ತಾರೆ ಅನ್ನೋ ಒಂದು ಕಾರಣದಿಂದ ಹತ್ತಿಯಲ್ಲಿ ಬತ್ತಿಯನ್ನು ಮಾಡಿ ಅದನ್ನು ಶುದ್ಧವಾಗಿ ದೀಪಕ್ಕೆ ಹಾಕಿ ಹಚ್ತಾರೆ. ಇನ್ನು ಆ ಬಿಳಿಯಲ್ಲಿ ವಾಯುದೇವ ನೆಲೆಯಾಗಿರ್ತಾರೆ. ಆ ಬಿಳಿಯಲ್ಲಿ ವಾಯುದೇವ ನೆಲೆಸಿರೋ ಕಾರಣ ಬಿಳಿ ಬತ್ತಿಯನ್ನು ತಗೊಳ್ತಾರೆ. ಇನ್ನು ಕೆಂಪು ಬತ್ತಿಯನ್ನು ಹಚ್ತಾರೆ. ಕೆಲವೊಂದು ಕಾರ್ಯಸಿದ್ಧಿಗೋಸ್ಕರ ಕೆಂಪು ಬತ್ತಿಯನ್ನು ಹಚ್ತಾರೆ. ಆ ಕೆಂಪಿನಲ್ಲಿ ಇಂದ್ರದೇವ ಇರೋದ್ರಿಂದ ಅದರ ವಿಧಿ ವಿಧಾನಗಳೇ ಬೇರೆಯಾಗಿರುತ್ತೆ. ಅದನ್ನು ನೋಡಿ ಆ ದೀಪವನ್ನು ಆರಾಧನೆ ಮಾಡಬೇಕಾಗತ್ತೆ. ಇನ್ನು ನಾವು ಆ ದೀಪವನ್ನು ಹಚ್ತೀವಿ. ಆ ದೀಪದಲ್ಲಿ ಕಪ್ಪು ಬರುತ್ತಲ್ಲ, ಆ ಕಪ್ಪಿನಲ್ಲಿ ಮಹಾರುದ್ರ ನೆಲೆಯಾಗಿರ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾವು ಯಾವಾಗಲೂ ದೀಪವನ್ನು ಶಾಂತವಾಗಿ ಪ್ರಶಾಂತತೆಯಿಂದ ಉರಿಬೇಕು ಅನ್ನೋ ಒಂದು ಕಾರಣಕ್ಕೆ ದೀಪವನ್ನು ನಾವು ಜೋರು ಉರಿಯಲ್ಲಿ ಯಾರು ಹಚ್ಚೋದಿಲ್ಲ. ತಿಳಿದಿರೋರು ಯಾರಾದರೂ ಜೋರು ಉರಿ ಇದ್ದರೆ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಾರೆ. ಯಾಕೆಂದರೆ ದೀಪ ಯಾವಾಗಲೂ ಮಧ್ಯಮ ಉರಿಯಲ್ಲಿ ಪ್ರಶಾಂತವಾಗಿ ಉರಿತಾ ಇರಬೇಕು. ರುದ್ರ ಹೇಗೆ ಭೀಕರವಾಗಿ ನರ್ತನ ಮಾಡ್ತಾನೋ ಆ ಥರ ಉರಿಬಾರ್ದು. ಮನೆಯಲ್ಲಿ ದೀಪ ಶಾಂತವಾಗಿ ಉರಿಬೇಕು ಅನ್ನೋದು ಇದರ ಒಂದು ಕಾರಣ. ಇನ್ನು ಇದರ ವಿಶೇಷತೆ ಇದು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. Thank you for watching.